ಸ್ನೇಹಿತರೆ, ನಿಮ್ಮ ಕೂದಲು ಕೂಡ ನ್ಯಾಚುರಲಾಗಿ ಕಪ್ಪು ಮಾಡ್ಕೊಳ್ಬೇಕು ಅಂತ ತುಂಬಾ ಆಸೆ ಇದೆಯಾ ಸ್ನೇಹಿತರೆ? ಹಾಗಾದರೆ ಈ ಒಂದು ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಯಾಕಂದರೆ ನಾನು ಯಾವಾಗಲೂ ನ್ಯಾಚುರಲಾಗಿ ಹೇರ್ ಡ್ರೈಸ್ಗಳನ್ನ ಹೇಳ್ಕೊಡ್ತಾ ಇರ್ತೇನೆ ಸ್ನೇಹಿತರೆ. ಇವಾಗಲಂತೂ ವೈಟ್ ಹೇರ್ ಸಮಸ್ಯೆ ಯೌವನದಲ್ಲಂತೂ ತುಂಬಾ ಜಾಸ್ತಿ ಆಗಿ ಕಾಣಿಸ್ತಾ ಇರೋದು ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿರೋದು ಸ್ನೇಹಿತರೆ. ನಾವೇನು ಮಾಡ್ತಾ ಹೋಗ್ತೇವೆ ಅಂದರೆ ಕೆಮಿಕಲ್ ಯುಕ್ತವಾದಂಥ ಹೇರ್ ಡ್ರೈಗಳಾಗಿರ್ಬೋದು ಅಥವಾ ಹೇರ್ ಸಿರಮ್ಗಳು, ಹೇರ್ ಆಯಿಲ್ಗಳು ಯೂಸ್ ಮಾಡ್ತಾ ಬಂದು ನಮ್ಮ ಕೂದಲನ್ನು ಇನ್ನೂ ಜಾಸ್ತಿಯಾಗಿ ವೈಟ್ ಹೇರ್ ಸಮಸ್ಯೆ ಆಗುವವರೆಗೂ ನಾವು ಹಾಗೆ ಬಿಟ್ಟಿರ್ತೇವೆ ಸ್ನೇಹಿತರೆ. ಎಷ್ಟು ಕೆಮಿಕಲ್ನ ಯೂಸ್ ಮಾಡ್ತೇವೆ ಅಂದರೆ ತಕ್ಷಣದಲ್ಲೇ ನಮ್ಮ ಹೇರ್ಸು ಬ್ಲ್ಯಾಕ್ ಆಗಬೇಕು ಆ ಥರವಾದಂಥ ಕೆಮಿಕಲ್ಗಳನ್ನ ಯೂಸ್ ಮಾಡಿಕೊಂಡು ನಮ್ಮ ಹೇರ್ಸ್ನ ಡ್ಯಾಮೇಜ್ ಮಾಡ್ಕೋತಾ ಹೋಗ್ತೇವೆ ಸ್ನೇಹಿತರೆ. ಅದ್ರ ಬದಲಾಗಿ ಈ ರೀತಿ ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈಗಳನ್ನ ಬಳಸ್ತಾ ಬನ್ನಿ, ನಿಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ, ತುಂಬ ಲಾಂಗ್ ಆ್ಯಂಡ್ ತಿಕ್ಕಾಗಿ ಕೂಡ ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ಹಾಗೂ ಒಂದು ಕೂಡ ವೈಟ್ ಹೇರ್ಸ್ ಕಾಣಿಸೋದಿಲ್ಲ. ಈ ರೀತಿಯಾಗಿ ನೀವೇನಾದರೂ ಟ್ರೈ ಮಾಡ್ತಾ ಬಂದರೆ ಸಾಕು, ನೀವು ಸಾಯೋವರೆಗೂ ನಿಮ್ಮ ವೈಟ್ ಹೇರ್ಸ್ ಅಂತೂ ಕಾಣೋದಿಲ್ಲ ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ಈ ಒಂದು ನ್ಯಾಚುರಲ್ ಹೇರ್ ಡ್ರೈನ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನಿಮಗೂ ಕೂಡ ಈ ಒಂದು ಹೋಮ್ ರೆಮಿಡಿ ಇಷ್ಟವಾಗುತ್ತೆ ಅಂತ ತಿಳ್ಕೊತೇನೆ ಸ್ನೇಹಿತರೆ. ಇಷ್ಟವಾದರೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾಕಂದರೆ ಸ್ವಲ್ಪ ಕೂಡ ಸ್ಕಿಪ್ ಮಾಡಿದ್ರೆ ನಿಮಗೂ ತಿಳಿಯೋದಿಲ್ಲ ಸ್ನೇಹಿತರೆ ಯಾವ ರೀತಿ ಈ ಒಂದು ಹೇರ್ ಡ್ರೈ ಪ್ರಿಪೇರ್ ಮಾಡಬೇಕು ಅಂತ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೂ ನಾನು ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹೇರ್ ಡ್ರೈನ ಹೇಳ್ಕೊಡ್ತಾ ಇರೋದು ನೋಡಿ. ನಾನಿಲ್ಲಿ ಮೊದಲಿಗೆ ಮಿಕ್ಸಿ ಜಾರನ್ನ ತೊಗೊಂಡಿರೋದು ಹಾಗೂ ಇಲ್ಲಿ ಬೇವಿನ ಎಲೆಗಳನ್ನ ತೊಗೊಂಡು ಬಂದಿರೋದು ಸ್ನೇಹಿತರೆ. ಬೇವಿನ ಎಲೆಯಿಂದ ನಮ್ಮ ಹೇರ್ಸ್ ಗ್ರೋತ್ ಆಗುತ್ತೆ ಹಾಗೂ ಇದರಿಂದ ನಮ್ಮ ವೈಟ್ ಹೇರ್ಸ್ ಕೂಡ ರಿಮೂವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಇದರಿಂದ ತುಂಬಾ ನಮಗೆ ಎಷ್ಟೆಲ್ಲ ಸಮಸ್ಯೆ ನಮ್ಮ ಹೇರ್ಸ್ಗೆ ಇದೆಯೋ ಅಷ್ಟೆಲ್ಲ ಕಡಿಮೆ ಮಾಡ್ಕೊಳ್ಬೋದು ನೋಡಿ ಸ್ನೇಹಿತರೆ. ಯಾಕಂದರೆ ಬೇವಿನಲ್ಲಿರುವಂಥ ಕಹಿ ಅಂಶ ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆಯದು. ನಮ್ಮ ತಲೆಯಲ್ಲಿ ಎಷ್ಟೇ ಈಚಿಂಗ್ ಪ್ರಾಬ್ಲಮ್ ಹಾಗೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೂ ಕೂಡ ಇದರಿಂದ ಕಡಿಮೆ ಮಾಡ್ಕೊಳ್ಬೋದು ನೋಡಿ ಸ್ನೇಹಿತರೆ. ಈ ಒಂದೇ ಒಂದು ಎಲೆಯಿಂದ ನಾವು ಎಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡ್ಕೊಳ್ಬೋದು ಅಂತ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೇವಿನ ಎಲೆಗಳನ್ನ ತೊಗೊಂಡು ಬಂದು ಸ್ವಚ್ಛವಾಗಿ ತೊಳ್ಕೊಂಡಿರೋದು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಡಸ್ಟ್ ಎಲ್ಲ ಕುಂತಿರುತ್ತಲ್ವ, ಹಾಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಜಾಸ್ತಿ ಬೆನಿಫಿಟ್ ಸಿಗೋದಿಲ್ಲ, ಅದರಿಂದ ಜಾಸ್ತಿ ಸೈಡ್ ಎಫೆಕ್ಟ್ಗಳೇ ಆಗ್ತಾ ಹೋಗುತ್ತೆ ನಿಮ್ಮ ಹೇರ್ಸ್ಗೆ. ಡಸ್ಟ್ ಎಲ್ಲ ಕುಂತಿರೋದ್ರಿಂದ ಕೂದಲು ಕೂಡ ಬೆಳವಣಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದ್ರ ಒಳಗಡೆ ಕರಿಬೇವಿನ ಎಲೆಗಳನ್ನ ಹಾಕೋತಾ ಇರೋದು. ಸ್ವಲ್ಪ ಪ್ರಮಾಣದಲ್ಲಿ ಕರಿಬೇವಿನ ಎಲೆಗಳನ್ನ ಹಾಕ್ಕೊಂಡ್ಬಿಡಿ ಸ್ನೇಹಿತರೆ. ಹಾಗೂ ನಾನು ಇದ್ರ ಒಳಗಡೆ ಇನ್ಸ್ಟೆಂಟ್ ಬ್ರೂ ಪೌಡರ್ನ ಯೂಸ್ ಮಾಡ್ತಾ ಇರೋದು ನೋಡಿ. ಟೂ ರುಪೀಸ್ ಸಿಗುತ್ತೆ ಅಂಗಡಿಯಲ್ಲಿ, ನಿಮ್ಮ ಮನೆಯಲ್ಲಿದ್ದರೂ ಕೂಡ ಯೂಸ್ ಮಾಡ್ಕೊಳ್ಬೋದು.
ಒಂದು ಪ್ಯಾಕೆಟಷ್ಟು ಬ್ರೂ ಪೌಡರ್ನ ಇದರೊಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ಈ ಒಂದು ಕರಿಬೇವಿನ ಎಲೆಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ಕೊಡ್ತೇನೆ ಬನ್ನಿ ಸ್ನೇಹಿತರೆ. ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಆ್ಯಂಡ್ ನಮ್ಮ ವೈಟ್ ಹೇರ್ಸ್ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ನೋಡಿ, ನಾನಿವಾಗ ಒಂದು ಪ್ಯಾಕೆಟಷ್ಟು ಬ್ರೂ ಪೌಡರ್ನ ಹಾಕೋತಾ ಇರೋದು. ಬ್ರೂ ಪೌಡರ್ನಿಂದ ಕೂಡ ನಮ್ಮ ಕೂದಲು ಬುಡದಿಂದ ಕಪ್ಪಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ಈ ಒಂದು ಬ್ರೂ ಪೌಡರ್ನಿಂದ ನಮ್ಮ ಕೂದಲಿಗೆ ಶೈನ್ನೆಸ್ ಕೊಡುತ್ತೆ ಹಾಗೂ ಸಿಲ್ಕಿಯಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು ಪ್ಯಾಕೆಟಷ್ಟು ಹಾಕ್ಕೊಂಡಿರೋದು. ನೋಡಿ, ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಸ್ನೇಹಿತರೆ. ನಿಮ್ಮ ಹತ್ರ ವೀಳ್ಯದೆಲೆ ಇದ್ದರೂ ಕೂಡ ಒಂದನ್ನು ಕಟ್ ಮಾಡಿಕೊಂಡು ಇದರೊಳಗಡೆ ಹಾಕ್ಕೊಂಡ್ಬಿಡಿ. ಹಾಗೂ ಇದರ ಒಳಗಡೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರಬೇಕು ಸ್ನೇಹಿತರೆ. ನೈಸಾಗಿ ರುಬ್ಕೊಂಡು ಬನ್ನಿ. ಇದರ ರಸ ತುಂಬಾ ಇಂಪಾರ್ಟೆಂಟ್, ನಮ್ಮ ಸ್ಕ್ಯಾಲ್ಪ್ಗೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನಾನು ಇವಾಗ ರುಬ್ಕೊಂಡಿರೋದಾಗಿದೆ. ಆ್ಯಂಡ್ ಇಲ್ಲಿ ಒಂದು ಕಬ್ಬಿಣದ ಬಾಣಲಿನ ತೊಗೊಂಡಿರೋದು, ಅದ್ರ ಒಳಗಡೆ ಡೈರೆಕ್ಟಾಗಿ ಈ ರೀತಿ ಒಂದು ಶೋಧಿಸೋದನ್ನ ತೊಗೊಂಡು ನಾನು ಫಿಲ್ಟರ್ ಮಾಡ್ಕೋತಾ ಇರೋದು. ನೋಡಿ, ನೀರನ್ನು ಅಷ್ಟು ಪ್ರಮಾಣದಲ್ಲಿ ನೀರನ್ನ ಈ ರೀತಿ ಆ್ಯಡ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ಬೇವಿನ ಸೊಪ್ಪಿನ ಎಲೆ ಎಷ್ಟು ಕಹಿಯಾಗಿರುತ್ತೋ ಸ್ನೇಹಿತರೆ, ಅಷ್ಟು ನಮ್ಮ ಹೇರ್ಸ್ಗೆ ಎಷ್ಟು ತುಂಬಾ ಬೆನಿಫಿಟ್ ಸಿಗುತ್ತೆ ಇದರಿಂದ. ನೋಡಿ, ಈ ರೀತಿ ಅಷ್ಟು ನಾನಿವಾಗ ಶೋಧಿಸ್ಕೊಂಡಿರೋದು ಆಗಿದೆ ಸ್ನೇಹಿತರೆ. ಈ ರೀತಿ ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈಗಳನ್ನ ಯೂಸ್ ಮಾಡ್ತಾ ಬನ್ನಿ. ಹಾಗೂ ನೀವು ಚಿಕ್ಕ ಮಕ್ಕಳಿಗಂತೂ ತುಂಬಾ ಹೇರ್ ಫಾಲ್ ಸಮಸ್ಯೆ ಇದೆ ಹಾಗೂ ಹೇರ್ ತುಂಬ ಬೆಳೀತಾ ಇಲ್ಲ, ಅರ್ಧರ್ಧರಲ್ಲೇ ಕಟ್ ಆಗ್ತಿದೆ ಅಂದರೆ ಈ ರೀತಿ ನೀವು ಸಿರಪ್ ಮಾಡಿ ಡೈಲಿಯಾಗಿ ಅವರಿಗೆ ಅಪ್ಲೈ ಮಾಡ್ತಾ ಬನ್ನಿ. ಹೇರ್ಸ್ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಯೌವನದಲ್ಲಿ ಅಂತೂ ಚಿಕ್ಕ ಮಕ್ಕಳಿಗೆ ವೈಟ್ ಹೇರ್ ಸಮಸ್ಯೆ ಜಾಸ್ತಿ ಆಗ್ತಾ ಹೋದರೆ ಈ ರೀತಿಯಾಗಿ ನೀವು ಅವರಿಗೆ ಅಪ್ಲೈ ಮಾಡ್ಬೋದು. ಯಾಕಂದರೆ ಯಾವುದೇ ಒಂದು ಕೆಮಿಕಲ್ ವಸ್ತುಗಳು ಕೂಡ ನಾನು ಇದರಲ್ಲಿ ಯೂಸ್ ಮಾಡಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ಹೇರ್ ಡ್ರೈ ಅವ್ರ ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ಅದಕ್ಕೋಸ್ಕರ ಯೂಸ್ ಮಾಡ್ತಾ ಬನ್ನಿ ಹಾಗೂ ನೀವು ಕೂಡ ಬೆನಿಫಿಟ್ಸ್ ಪಡ್ಕೊಳ್ಬಹುದು ಇದರಿಂದ. ನಾನಿವಾಗ ಕಬ್ಬಿಣದ ಕಡಾಯಿ ಯಾಕೆ ಯೂಸ್ ಮಾಡ್ತಾ ಇರೋದು ಅಂದರೆ ಇದರಿಂದ ನಮಗೆ ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ಹೇರ್ಸ್ಗೆ ಒಳ್ಳೆಯದು. ಹಾಗೂ ಇದರಲ್ಲಿ ನಾವೇನಾದರೂ ಮೆಹಂದಿ ಪ್ರಿಪೇರ್ ಮಾಡ್ತಾ ಬಂದರೆ ನಮ್ಮ ಕೂದಲು ಇನ್ನೂ ಜಾಸ್ತಿ ಕಪ್ಪು ಬಣ್ಣಕ್ಕೆ ಹೋಗುತ್ತೆ ವೇಗವಾಗಿ ಸ್ನೇಹಿತರೆ. ಆ್ಯಂಡ್ ನಂಗೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ನೀರನ್ನು ಚೆನ್ನಾಗಿ ಕುದಿಸ್ತಾ ಇರೋದು ನೋಡಿ. ಸ್ಲೋ ಆಗಿ ಇದನ್ನು ಕುದಿಸ್ಕೋತಾ ಹೋಗಬೇಕಾಗುತ್ತೆ. ನೋಡಿ, ಇವಾಗ ಸ್ವಲ್ಪ ಬ್ಲ್ಯಾಕ್ ಬಣ್ಣಕ್ಕೆ ಬರ್ತಾ ಹೋಗುತ್ತೆ. ಯಾಕಂದರೆ ನಾನಿಲ್ಲಿ ಕಬ್ಬಿಣದ ಬಾಣಲಿಯಲ್ಲಿ ಇದನ್ನು ಚೆನ್ನಾಗಿ ಕುದಿಸ್ಕೋತಾ ಇರೋದು ಸ್ನೇಹಿತರೆ. ಈ ಒಂದು ಹೇರ್ ಡ್ರೈ ಕಪ್ಪು ಬಣ್ಣಕ್ಕೆ ತಿರುಗೋವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಾನು ಇದರ ಒಳಗಡೆ ಏನು ಯೂಸ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೇನೆ ಸ್ನೇಹಿತರೆ. ಏನಂದರೆ ಹೇಳ್ಕೊಡ್ತೇನೆ ಮುಂದೆ ಕೂಡ ಅದು ಕೂಡ. ಅಲ್ಲಿವರೆಗೂ ಇದನ್ನು ಈ ರೀತಿ ಚೆನ್ನಾಗಿ ಇನ್ನೂ ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಬ್ಲ್ಯಾಕ್ ಕಲರ್ಗೆ ಕಾಣಿಸ್ತಾ ಇರುವಂಥದ್ದು. ಆ್ಯಂಡ್ ಈ ಒಂದು ಹೇರ್ ಡ್ರೈನ ನೀವು ಯಾವಾಗ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಅದು ಕೂಡ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನೋಡಿ, ನಾನು ಒಂದು ಸ್ಪೂನಷ್ಟು ನ್ಯಾಚುರಲ್ ಆಗಿರುವಂಥ ಹೀನಾ ಹೇರ್ ಡ್ರೈನ ಯೂಸ್ ಮಾಡ್ಕೋತಾ ಇರೋದು, ಅಂದರೆ ಹೀನಾ ಮೆಹಂದಿನ ಯೂಸ್ ಮಾಡ್ಕೋತಾ ಇರೋದು. ಈ ಮೆಹಂದಿ ಕೂಡ ನಾನು ಮನೆಯಲ್ಲೇ ಎಲೆಗಳನ್ನು ತಂದುಬಿಟ್ಟು ಒಣಗಿಸ್ಬಿಟ್ಟು ಅದ್ರ ಪೌಡರ್ನ ತಕ್ಕೊಂಡಿಟ್ಕೊಂಡಿರೋದು, ಅದು ಕೂಡ ನ್ಯಾಚುರಲ್ ಆಗಿರುವಂಥದ್ದೇ. ಒಂದು ಸ್ಪೂನಷ್ಟು ಇದರೊಳಗಡೆ ಆ್ಯಡ್ ಮಾಡ್ಕೊಂಡಿರೋದು. ನೋಡಿ, ಈ ರೀತಿ ಚೆನ್ನಾಗಿದನ್ನು ಹೀಗೆ ಕುದಿಸ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಮೆಹಂದಿ ಯಾವ ಮಟ್ಟಿಗೆ ಕಪ್ಪು ಬಣ್ಣಕ್ಕೆ ಬಂದಿರೋದು ಅಂತ. ಇನ್ನೂ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ, ಯಾಕಂದರೆ ನಮಗೆ ಗಟ್ಟಿ ಪ್ರಮಾಣದಲ್ಲಿ ಬೇಕಲ್ವ, ಅಲ್ಲಿವರೆಗೂ ಇದನ್ನು ಹೇಗೆ ಕುದಿಸ್ಕೊಳ್ಬೇಕು. ಆ್ಯಂಡ್ ನಮ್ಮ ಹೇರ್ಸ್ಗೂ ಕೂಡ ಇದು ಚೆನ್ನಾಗಿ ಕೂತ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕುದಿದ್ರೆ ಮೆಹಂದಿ ಕೂಡ ಚೆನ್ನಾಗಿ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದ್ದ ತಕ್ಷಣ ಇದನ್ನು ಯಾವಾಗ ಯಾವಾಗ ಅಪ್ಲೈ ಮಾಡಬೇಕು ಅಂತ ಹೇಳ್ತೇನೆ. ಇದನ್ನು ಒಂದು ತಿಂಗ್ಳಿಗೆ ಒಂದು ಸಲ ಆದರೂ ನೀವು ಯೂಸ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಆ್ಯಂಡ್ ನಿಮ್ಮ ವೈಟ್ ಹೇರ್ಸ್ ಕೂಡ ತುಂಬಾ ವೇಗವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಇವಾಗ ಈ ಒಂದು ಮೆಹಂದಿ ಚೆನ್ನಾಗಿ ಕುದ್ದಿರೋದು ಆಗಿದೆ. ಇನ್ನೂ ಗಟ್ಟಿಯಾಗಿ ಬೇಕು ಅಂದರೆ ನೀವು ಗಟ್ಟಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಆ್ಯಂಡ್ ಈ ಒಂದು ಹೇರ್ ಡ್ರೈ ಇವಾಗ ನೋಡಿ ಯಾವ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಾಗಿರೋದು ಅಷ್ಟು ಕೂಡ ಕುದ್ಬಿಟ್ಟು, ಆ್ಯಂಡ್ ನಾನು ಇವಾಗ ಒಂದು ಬೌಲಲ್ಲಿ ತೊಗೊಂಡಿರೋದು. ಇದನ್ನು ತಲೆ ಸ್ನಾನ ಮಾಡಿಬಿಟ್ಟು ಇದನ್ನು ತಲೆಗೆ ಅಪ್ಲೈ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ನಿಮಗೂ ಕೂಡ ಇದನ್ನು ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.